Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು POSH ಆಕ್ಟ್ ಅಂತ ಕರಿಬೋದು ಅಥವಾ ಲೈಂಗಿಕ ಕಿರುಕುಳದಿಂದ ಮಹಿಳೆಯರ ರಕ್ಷಣಾ ಕಾಯ್ದೆ ಅನ್ನುವಂಥದ್ದು, Prevention of Sexual Harassment of Women at Work Place, ಅಂದರೆ ಉದ್ಯೋಗಸ್ಥ ಸ್ಥಳಗಳಲ್ಲಿ ಅಥವಾ ತಾವು ಕೆಲಸವನ್ನು ನಿರ್ವಹಿಸುವಂತಹ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳದಿಂದ ಮಹಿಳೆಯರನ್ನ ರಕ್ಷಣೆ ಮಾಡುವಂತಹ ಕಾಯ್ದೆಗೆ ಸಂಬಂಧಪಟ್ಟಂತಹ ಮಾಹಿತಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಏನಕ್ಕೆ ಕಾಂಟೆಕ್ಸ್ಟ್ನಲ್ಲಿ ಇತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಅವರು ಸೊ ಈ POSH ಆಕ್ಟ್ಗೆ ಅಥವಾ ಲೈಕ್ ಪೊಲಿಟಿಕಲ್ ವರ್ಕರ್ಸ್ ಏನಿದೆ ಅಂದ್ರೆ ವುಮೆನ್ ಪೊಲಿಟಿಕಲ್ ವರ್ಕರ್ಸ್ ಅಂದ್ರೆ ಏನು ಮಹಿಳಾ ಏನು ಲೈಕ್ ಪಕ್ಷಗಳಲ್ಲಿರುವಂತಹ ರಾಜಕೀಯ ಪಕ್ಷಗಳಲ್ಲಿರುವಂತಹ ಮಹಿಳಾ ಕಾರ್ಯಕರ್ತರು ಏನಿರ್ತಾರೆ, ಸೊ ಅವರ ಮೇಲಾಗುವಂತಹ ದೌರ್ಜನ್ಯವನ್ನ, ಲೈಂಗಿಕ ದೌರ್ಜನ್ಯವನ್ನ POSH ಆಕ್ಟ್ ಅಂಡರಲ್ಲಿ ತರಬೇಕಾ ಬಿಡಬೇಕಾ ಅನ್ನುವಂಥದ್ದು. ಯಾಕಂದ್ರೆ POSH ಆಕ್ಟ್ ಹೇಳುವಂಥದ್ದು ಮುಖ್ಯವಾಗಿ ಲೈಕ್ ಅಟ್ ವರ್ಕ್ ಪ್ಲೇಸ್ ಅನ್ನುವಂಥದ್ದು, ಅಂದ್ರೆ ಉದ್ಯೋಗಸ್ಥ ಸ್ಥಳಗಳಲ್ಲಿ, ಅಂದ್ರೆ ತಾವು ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ. ಹಾಗಾದ್ರೆ ಈ ರಾಜಕೀಯ ಪಕ್ಷಗಳಲ್ಲಿ ತೊಡಗಿಸಿಕೊಂಡಿರುವಂತಹ, ರಾಜಕೀಯ ಪಕ್ಷಗಳ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರೇನಿರ್ತಾರೆ, ಇವರು ಅಲ್ಲಿ ಆ ಸ್ಥ ಆ ಸಂದರ್ಭದಲ್ಲಿ ಏನಾದರೂ ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯವಾದರೆ ಅದನ್ನ ಉದ್ಯೋಗಸ್ಥ ಸ್ಥಳ ಅಥವಾ ತಾವು ಉದ್ಯೋಗ ಕೆಲಸ ಮಾಡುವ ಸ್ಥಳ ಅಂತ ಕನ್ಸಿಡರ್ ಮಾಡಬೇಕಾ ಮಾಡಬಾರ್ದಾ ಅನ್ನುವಂತಹ ಜಿಜ್ಞಾಸೆ ಉಂಟಾಗಿದೆ. ಸೊ ಅದರಿಂದಾಗಿ ಸುಪ್ರೀಂ ಕೋರ್ಟ್ ಕೂಡ ಕೇಸ್ ಆದರೂ ಕೂಡ ಹೋಗಿತ್ತು. ಬಟ್ ಸುಪ್ರೀಂ ಕೋರ್ಟ್ ಅದನ್ನ ಲೈಕ್ ಪೊಲಿಟಿಕಲ್ ಪಾರ್ಟೀಸ್ನ ನಾವು ವರ್ಕಿಂಗ್ ಪ್ಲೇಸ್ ಅಂತ ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಸೊ ಆ ರೀತಿಯಾದಂಥ ನಾವೇನಾದರೂ ಪೊಲಿಟಿಕಲ್ ಪಾರ್ಟೀಸ್ನ ವರ್ಕಿಂಗ್ ಪ್ಲೇಸ್ ಅಂತ ಕನ್ಸಿಡರ್ ಮಾಡಿದ್ರೆ ಅದೊಂದು ಪ್ಯಾಂಡೋರಾ ಬಾಕ್ಸ್ ಇದ್ದಂಗೆ, ಅದೊಂದು ಮ್ಯಾಜಿಕಲ್ ಬಾಕ್ಸ್ ಇದ್ದಂಗೆ ಅನೇಕ ವಿಷಯಗಳು ಅನೇಕ ಇದು ನಮಗೆ ಹೊರತೆಗಿತಾ ಬರ್ತವೆ, ಅದು ತುಂಬ ತುಂಬ ಕ್ಲಿಷ್ಟ ಆಗುತ್ತೆ. ಸೊ ಅದರಿಂದಾಗಿ ಆಸ್ ಆಫ್ now ಅಥವಾ ಇದ್ರ ಪ್ರಕಾರ ನಾವು ಪೊಲಿಟಿಕಲ್ ಪಾರ್ಟೀಸ್ನ ಕೇವಲ ಪಾರ್ಟೀಸ್ ಅಂತಲೇ ಕನ್ಸಿಡರ್ ಮಾಡ್ತೀವಿ ಹೊರತು ಅದನ್ನು ವರ್ಕಿಂಗ್ ಪ್ಲೇಸ್ ಅಂತ ಕನ್ಸಿಡರ್ ಮಾಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳಲಾಗಿದೆ. ಸೊ ಅದರಿಂದಾಗಿ ನಮಗೆ ಏನಿದು POSH ಆಕ್ಟ್ ಅನ್ನುವಂಥದ್ದು ಏನು ಆಗಿದ್ರೆ ಯಾಕೆ ರಾಜಕೀಯ ಪಕ್ಷಗಳನ್ನು ಅದರಿಂದ ಹೊರಗಿಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನು ನೋಡ್ತಾ ಬರುವಂಥದ್ದು. POSH ಆಕ್ಟ್ ಅನ್ನುವಂಥದ್ದು Prevention of Sexual Harassment at Work Place ಅನ್ನುವಂಥದ್ದು. ಅಂದರೆ ಉದ್ಯೋಗಸ್ಥ ಕೆಲಸಗಳ ಸ್ಥಳದಲ್ಲಿ ಅಥವಾ ತಾವು ಕೆಲಸ ಮಾಡುವಂತಹ ಸಂದರ್ಭ ಅಥವಾ ಸ್ಥಳಗಳಲ್ಲಿ ಮಹಿಳೆಯರಿಗೆ ಉಂಟಾಗುವಂತಹ ದೌರ್ಜನ್ಯವನ್ನು ತಡೆಗಟ್ಟುವಂತಹ, ಅದು ಕೇವಲ ದೌರ್ಜನ್ಯ ಅಲ್ಲ, ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟುವಂತಹ ಏನು ಕಾಯ್ದೆ ಏನಿರುತ್ತೆ ಅದನ್ನು POSH ಅಥವಾ ಪಿ ಒ ಎಸ್ ಎಚ್ ಕಾಯ್ದೆ ಅಂತಲೂ ಕೂಡ ಕರೀತಾ ಬರ್ತಾರೆ. ಇದನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಯ್ದೆಯ ಮೂಲಕ, ಅಂದ್ರೆ ಶಾಸನವನ್ನ ಮಾಡಿ ಆ ಮೂಲಕ ಅದನ್ನು ಕಾಯ್ದೆಯನ್ನು ಮಾಡುವ ಮೂಲಕ ಮಹಿಳೆಯರು ಎದುರಿಸ್ತಾ ಇರುವಂತಹ, ಅಂದ್ರೆ ಉದ್ಯೋಗದ ಸ್ಥಳಗಳಲ್ಲಿ ಮಹಿಳೆಯರು ಎದುರುಗೊಳ್ತಾ ಇರುವಂತಹ ಲೈಂಗಿಕ ಕಿರುಕುಳದ ಸಮಸ್ಯೆಯನ್ನು ಪರಿಹರಿಸೋದಿಕ್ಕೆ ಜಾರಿಗೆ ತಂದಂತಹ ಒಂದು ಶಾಸನವಾಗಿದೆ. ಸೊ ಇದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಶಾಖ ಗೈಡ್ಲೈನ್ಸ್ ಅಂತ ಕೂಡ ಕರಿತೀವಿ, ಅಥವಾ ಸಾವಿರದ ಒಂಬೈನೂರ ತೊಂಬತ್ತೇಳರ ಒಂದು ಪ್ರಸಿದ್ಧವಾದಂತಹ ಒಂದು ಪ್ರಕರಣ ಇದೆ, ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಕೇಸ್ ಇದೆ. ಅದುವೇ Vishakha Vishakha and others versus State of Rajasthan ಅಂತ ಕರಿತೀವಿ. ವಿಶಾಖ ಮತ್ತು ಇತರರು ವರ್ಸಸ್ ರಾಜಸ್ಥಾನ ರಾಜ್ಯ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಒಂದಷ್ಟು ಮಾರ್ಗಸೂಚಿಗಳನ್ನು, ಗೈಡ್ಲೈನ್ಸನ್ನು ಕೊಡುತ್ತೆ. ಅಂದರೆ ಉದ್ಯೋಗದ ಸ್ಥಳಗಳಲ್ಲಿ ಮಹಿಳೆಯರನ್ನ ಹೇಗೆ ನಡೆಸ್ಕೊಳ್ಬೇಕು, ಮಹಿಳೆಗೆ ಯಾವುದಾದ್ರೂ ಉದ್ಯೋಗ ಸ್ಥಳದಲ್ಲಿ ಅಥವಾ ತಾವು ಮಹಿಳೆಯರು ಕೆಲಸ ಮಾಡುವ ಸಂದರ್ಭದಲ್ಲಿ ಲೈಂಗಿಕ ದೌರ್ಜನ್ಯ ಉಂಟಾದರೆ ಅದನ್ನು ಹೇಗೆ ವಿಚಾರಣೆ ವಿಚಾರಿಸಬೇಕು ಅಥವಾ ಹೇಗೆ ಅದನ್ನು ಮುಂದಿನ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂತಹ ಒಂದಷ್ಟು ಕ್ರಮಗಳನ್ನು ಅಥವಾ ಒಂದಷ್ಟು ಮಾರ್ಗಸೂಚಿಗಳನ್ನು ಹೊರತರ್ತಾ ಬರುತ್ತೆ. ಸೊ ಅದುವೇ ವಿಶಾಖ ಗೈಡ್ಲೈನ್ಸ್ ಅಂತಾನೆ ಕೂಡ ಫೇಮಸ್ಸು. ವಿಶಾಖ ಗೈಡ್ಲೈನ್ಸ್ ಏನಕ್ಕೆ ಸಂಬಂಧಪಟ್ಟಿರೋದು ಅಂತ ಯಾರಾದರೂ ಕ್ವಶನ್ಸ್ ಬಂದರೆ, ಯಾರಾದರೂ ಕೇಳಿದ್ರೆ, ಅದು ಉದ್ಯೋಗದ ಸ್ಥಳಗಳಲ್ಲಿ ಮಹಿಳೆಯರ ಮೇಲಾಗುವಂತಹ ಲೈಂಗಿಕ ದೌರ್ಜನ್ಯವನ್ನ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟೋದಿಕ್ಕೆ ಅಥವಾ ನಿರ್ಮೂಲನೆ ಮಾಡೋದಕ್ಕೆ ಇರುವಂತಹ ಮಾರ್ಗಸೂಚಿಗಳೇ ವಿಶಾಖ ಗೈಡ್ಲೈನ್ಸ್. ಅದರ ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲೂ ಕೂಡ ಮಹಿಳೆಯ ವಿರುದ್ಧದ ಎಲ್ಲ ರೀತಿಯ ತಾರತಮ್ಯದ ನಿರ್ಮೂಲನೆ ಮಾಡುವ ಸಮಾವೇಶವೇನಿದೆ ಅದಕ್ಕೆ ಭಾರತ ಕೂಡ ಸಹಿ ಹಾಕಿ ಸಿಗ್ನೇಚರನ್ನು ಮಾಡಿದೆ. ಅದ್ರ ಪ್ರಕಾರ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಮಹಿಳೆಯರ ವಿರುದ್ಧ ಉಂಟಾಗುವಂತಹ ತಾರತಮ್ಯ ಏನಿದೆ, ಲೈಂಗಿಕ ದೌರ್ಜನ್ಯ ಏನಿದೆ, ಅದನ್ನು ತಡೆಗಟ್ಟೋದಕ್ಕೆ ಸರ್ಕಾರ ಕೂಡ ಕಾನೂನುಗಳನ್ನು ತರಬೇಕಾಗಿರುತ್ತೆ. ಸೊ ಇದೊಂದು ಶಾಸನಬದ್ಧವಾದಂತಹ ಮತ್ತು ಕಾನೂನು ಬೆಂಬಲವಾಗಿರೋ ನೀಡಬೇಕಾಗಿರುತ್ತೆ. ಸೊ ಅದರಿಂದಾಗಿ ಭಾರತ ಎರಡ್ ಸಾವಿರದ ಹದಿಮೂರರಲ್ಲಿ ಪೋಶ್ ಅಂದರೆ prevention of sexual harassment at work place ಅಂತ ಉದ್ಯೋಗದ ಸ್ಥಳಗಳಲ್ಲಿ ಮಹಿಳೆಯರ ಮೇಲಾಗುವಂತಹ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟೋದಕ್ಕೆ ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಸೊ ಒಂದು ಇಮೇಜ್ಗಳನ್ನು ನೋಡ್ಬೋದು. ಅಂದರೆ ಉದ್ಯೋಗದ ಸ್ಥಳಗಳಲ್ಲಿ ಲೈಕ್ ಕ್ಯಾಶುವಲ್ ಆಗಿ ಮಾತಾಡ್ತಾ ಮಾತಾಡ್ತಾನೆ ಮಹಿಳೆಯರ ಒಂದು ಪರ್ಮಿಷನ್ ಇಲ್ದಲೇ ಇದ್ರೂ ಕೂಡ ಅವರನ್ನು ಮುಟ್ಟು ಮಾತಾಡ್ಸೋವಂಥದ್ದು, ಅಥವಾ ಏನನ್ನು ತೋರಿಸ್ಕೊಳ್ಳೋದಕ್ಕೆ ಹೋಗಿ ಅಥವಾ ಏನನ್ನೋ ಅಲ್ಲಿ ಕೇಳೋದಕ್ಕೆ ಹೋಗಿ ಸುಮ್ಮನೆ ಅವರನ್ನು ತಪ್ಕೊಳ್ಳುವಂಥದ್ದು, ಅಥವಾ ಈ ರೀತಿಯಾದಂತಹ ಎಲ್ಲವನ್ನು ಕೂಡ ಮಾಡ್ತಾ ಬರ್ತಾರೆ. ಸೊ ಇದನ್ನು ನಾವು ಲೈಂಗಿಕ ದೌರ್ಜನ್ಯ ಅಂತ ಮಾಡುವಂಥದ್ದು. ಆ್ಯಂಡ್ ಈ POSH ಆಕ್ಟ್ ಅಥವಾ prevention of sexual harassment at work place ಕಾಯ್ದೆಯ ಒಂದಷ್ಟು ಏನಿದೆ, ನಿಬಂಧನೆಗಳೇನೇನು, ಪ್ರಾವಿಷನ್ಸ್ ಏನೇನು ಅಂತ ನೋಡ್ತಾ ಬಂದಾಗ ಮೊದಲಿಗೆ ವೆಲ್ ಡಿಫೈನೇಷನ್ ಮಾಡಿರುವಂಥದ್ದು. ಅಂದರೆ ಸೊ ಈ ಕಾಯ್ದೆಯಲ್ಲಿ ಲೈಕ್ ಲೈಂಗಿಕ ಕಿರುಕುಳ ಅಂದ್ರೆ ಏನು ಅನ್ನುವಂತಹ ಡೆಫಿನೇಷನ್ ಅನ್ನ, ವ್ಯಾಖ್ಯಾನವನ್ನ ಮಾಡಿರುವಂಥದ್ದು. ಅಂದ್ರೆ ಉದ್ಯೋಗ ಸ್ಥಳದಲ್ಲಿ ಮಹಿಳೆಯರ ಮೇಲಾಗುವಂತಹ ಲೈಂಗಿಕ ಕಿರುಕುಳ ಏನಿದೆ ಅಲ್ಲಿ ಡೆಫಿನೇಷನ್ ಅನ್ನ, ಅಂದ್ರೆ ಸ್ವೀಕಾರಾರ್ಹವಾದಂತಹ ಕೃತ್ಯಗಳು ಯಾವ್ಯಾವು, ಅಕ್ಸೆಪ್ಟಬಲ್ ಇನ್ಸಿಡೆಂಟ್ ಏನೇನು, ಅನ್ಅಕ್ಸೆಪ್ಟಬಲ್ ಇನ್ಸಿಡೆಂಟ್ ಏನೇನು. ಸೊ ಅಂದಾಗ ಮಹಿಳೆಯರನ್ನ ಲೈಕ್ ಮುಟ್ಟು ಮಾತಾಡೋದ್ರ ಮೂಲಕ ಅಥವಾ ಅವರನ್ನ ಚುಡಾಯಿಸುವಂಥದ್ದು, ಅಥವಾ ಕೀಳಾಗಿ ಅವ್ರ ಮೇಲೆ ಅಶ್ಲೀಲವಾದ ಕಮೆಂಟ್ಗಳನ್ನು ಮಾಡುವಂಥದ್ದು, ಅಶ್ಲೀಲ ಜೋಕ್ಗಳನ್ನು ಮಾಡುವಂಥದ್ದು, ಅಥವಾ ಅವರ ಪರ್ಮಿಷನ್ ಇಲ್ಲದೆ ರೆಕಾರ್ಡ್ ಮಾಡುವಂಥದ್ದು, ಅವರನ್ನ ಗುರಾಯಿಸ್ಕೊಂಡು ನೋಡುವಂಥದ್ದು, ಅಥವಾ ಸೆಕ್ಷುಲಿ ಲೈಕ್ ಮಿಸ್ಕಂಡಕ್ಟ್ ಮಿಸ್ಬಿಹೇವಿಯರನ್ನು ಮಾಡುವಂಥದ್ದು, ಇವನ್ ಅವ್ರನ್ನ ಟಚ್ ಮಾಡ್ದಲ್ಲಿದ್ರು ಕೂಡ ಅವರ ಒಂದು ಘನತೆಗೆ ಧಕ್ಕೆ ತರುವಂತಹ ಅಸಭ್ಯ ವರ್ತನೆಯನ್ನ ಮಾಡುವಂಥದ್ದು, ಈ ರೀತಿಯಾದಂತಹ ಎಲ್ಲ ಇನ್ಸಿಡೆಂಟ್ಗಳನ್ನು ಕೂಡ ಅವರು ವೆಲ್ ಆಗಿ ಡಿಫೈನ್ ಅನ್ನ ಮಾಡಿರುವಂಥದ್ದು. ಸೊ ಈ ಅಂಡರ್ ಆಕ್ಟ್ ಅಲ್ಲಿ ಯಾವ ರೀತಿ ಇದೆ, ಏನೇನಿದೆ ಎಲ್ಲವನ್ನು ಕೂಡ ಅವರು ಡೆಫಿನೇಷನ್ ಮಾಡಿದ್ದಾರೆ. ಅದು ದೈಹಿಕ ಸಂಪರ್ಕ ಆಗಿರ್ಬೋದು ಅಥವಾ ಲೈಂಗಿಕ ಅನುಕೂಲಗಳಾಗಿ, ಫಾರ್ ಎಕ್ಸಾಂಪಲ್ ನೀನು ನನಗೆ ಈ ಕೆಲಸವನ್ನು ಮಾಡಿಕೊಟ್ರೆ ಅಥವಾ ನೀನು ನನ್ನ ಜೊತೆ ಒಂದು ಸೆಕ್ಸನ್ನು ಮಾಡಿದ್ರೆ ನಾನು ನಿನಗೆ ಪ್ರಮೋಷನ್ ಕೊಡ್ತೀನಿ, ಅಥವಾ ನಾನು ಟೀಮ್ ಹೆಡ್ ಆಗಿ ಮಾಡ್ತೀನಿ, ಅಥವಾ ನಿನ್ನ ಜಿ ಎಮ್ ಆಗಿ ಮಾಡ್ತೀನಿ, ಈ ರೀತಿಯಾದಂತಹ ಒಂದು ಲೈಂಗಿಕ ಅನುಕೂಲಗಳ ಅಂದರೆ ಲೈಕ್ ಸೆಕ್ಷುವಲ್ ಫೇವರ್ಸ್ ಅಂತ ಕರಿತೀವಿ ಇದನ್ನು. ಲೈಂಗಿಕ ಅನುಕೂಲಗಳಿಗಾಗಿ ಬೇಡಿಕೆಯನ್ನು ಇಡುವಂಥದ್ದು, ವಿನಂತಿಯನ್ನು ಮಾಡುವಂಥದ್ದು ಅಥವಾ ಲೈಂಗಿಕವಾಗಿ ಹೇಳಿಕೆಯನ್ನು ನೀಡುವಂಥದ್ದು. ಫಾರ್ ಎಕ್ಸಾಂಪಲ್ ಕೋ ವರ್ಕರ್ಸ್ ಏನಿದ್ದಾರೆ, co like women co workers ಏನಿದೆ, ಮಹಿಳಾ ಸಹೋದ್ಯೋಗಿಗಳೇನಿರ್ತಾರೆ, ಅವರ ವಿರುದ್ಧವಾಗಿ ಅವರ ಪರ ಅವರ ವಿರುದ್ಧವಾಗಿ ಲೈಂಗಿಕವಾಗಿ ಹೇಳಿಕೆಗಳನ್ನು ಮಾತಾಡುವಂಥದ್ದು, ಅಶ್ಲೀಲತೆಯನ್ನು ತೋರಿಸುವಂಥದ್ದು ಅಥವಾ ಅಶ್ಲೀಲವಾಗಿ ಅಸಹ್ಯವಾಗಿ ಅಭ್ಯಾನ ವರ್ತಿಸುವಂಥದ್ದು ಅವ್ರ ಮುಂದೆ, ಅವ್ರ ಅವ್ರ ಜೊತೆ. ಆ್ಯಂಡ್ ಲೈಂಗಿಕವಾಗಿ ಲೈಕ್ ಸ್ವಭಾವದ ಯಾವುದೇ ಸ್ವೀಕಾರಾರ್ಹ ಮತ್ತು ಅಸ್ವೀಕಾರ್ಹ ಅಂದರೆ ಲೈಕ್ ಅದು ದೈಹಿಕ ಆಗಿರ್ಬೋದು, ಮೌಖಿಕವಾಗಿರ್ಬೋದು, ಮೌಖಿಕವಲ್ಲದಂತಹ ನಡವಳಿಕೆಗಳೇನಿದಾವೆ ಅದೆಲ್ಲವನ್ನು ಕೂಡ ಈ ಲೈಂಗಿಕ ಕಿರುಕುಳದ ಅಂಡರಲ್ಲಿ ವೆಲ್ ಡಿಫೈನ್ ಆಗಿ ಡೆಫಿನೇಷನನ್ನು ಕೊಡಲಾಗಿದೆ. ಅಂಡ್ ಇದೊಂದು ತಡೆಗಟ್ಟುವಿಕೆ ನಿಷೇಧವಾಗಿರುತ್ತೆ. ಅಂದರೆ ಈ ಕಾಯ್ದೆ ಮುಖ್ಯವಾಗಿ ಲೈಂಗಿಕ ಕಿರುಕುಳವನ್ನು, ಅಂದರೆ ಉದ್ಯೋಗದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳವನ್ನು ತಡೆಗಟ್ಟುವಂಥದ್ದು ಮತ್ತು ಅದನ್ನು ನಿಷೇಧ ಮಾಡುವಂತಹ ಒಂದು ಕಾನೂನು ಬಾಧ್ಯತೆಯನ್ನ, ಲೀಗಾಲಿಟಿಯನ್ನ ಉದ್ಯೋಗದಾತರ ಮೇಲೆ, ಎಂಪ್ಲಾಯರ್ಸ್ ಮೇಲೆ ಒಂದು ಏನು ಹೊರೆಯನ್ನು ಹೊರಿಸುತ್ತೆ ಅನ್ನುವಂಥದ್ದು. ಎಂಪ್ಲಾಯರು ಅದನ್ನು ಕನ್ಫರ್ಮೇಷನ್ ಮಾಡ್ಕೋಬೇಕು. ಅಂದರೆ ನನ್ನ ಉದ್ಯೋಗದ ಸ್ಥಳದಲ್ಲಿ, ನನ್ನ ಫ್ಯಾಕ್ಟ್ರಿನಲ್ಲಿ, ನನ್ನ ಆಫೀಸ್ನಲ್ಲಿ ಯಾವುದೇ ಮಹಿಳಾ ಉದ್ಯೋಗಿಗಳ ಮೇಲೆ ಲೈಂಗಿಕವಾದಂತಹ ದೌರ್ಜನ್ಯ ನಡೀತಾ ಇಲ್ಲ ಅನ್ನುವಂತಹ ಒಂದು ಕನ್ಫರ್ಮೇಷನನ್ನು ಅಥವಾ ಹೊಣೆಗಾರಿಕೆಯನ್ನು ಆತ ಹೊಂದಿರ್ತಾನೆ. ಅದರ ಜೊತೆಗೆ ಇಂಟರ್ನಲ್ ಏನು ಕಂಪ್ಲೇಂಟ್ ಕಮಿಟಿ ಅಂತ ಕರಿತೀವಿ ಅಥವಾ ಇನ್ ಆಂತರಿಕ ದೂರು ಸಮಿತಿಯನ್ನ ಅಂತ. ಯೂಶಲಿ ಹತ್ತಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನ ಹೊಂದಿರುವಂತಹ ಕಂಪನಿಗಳೇನಿದಾವೆ, ಅಂದರೆ ಹತ್ತು ಉದ್ಯೋಗಿಗಳಿಗಿಂತ ಹೆಚ್ಚಿನ ಉದ್ಯೋಗಿಗಳನ್ನ ಹೊಂದಿರುವಂತಹ ಕಂಪನಿಗಳಲ್ಲಿ ಸೊ ಏನು ಆಂತರಿಕ ದೂರು ಸಮಿತಿ ಅಥವಾ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನು ಫಾರ್ಮ್ ಮಾಡಬೇಕಾಗುತ್ತೆ. ಸೊ ಈ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗಳ ವರ್ಕ್ ಏನಂತ ಬಂದಾಗ, ಈ ರೀತಿಯಾದಂತಹ ಏನಾದರೂ ಲೈಂಗಿಕ ದೌರ್ಜನ್ಯಗಳು ಉಂಟಾದಾಗ, ಸೆಕ್ಷುವಲ್ ಫೇವರ್ಸ್ಗಳಿಗೆ ಡಿಮ್ಯಾಂಡನ್ನು ಇಟ್ಟಾಗ ಅಥವಾ ಅಸಭ್ಯವಾಗಿ ನಡ್ಕೊಂಡಾಗ ಅವರು ಈ ಒಂದು ಆ ದೂರು ಸಮಿತಿನಲ್ಲಿ ಒಂದಷ್ಟು ದೂರುಗಳನ್ನು ನೀಡುವಂತಹ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಮೇಲೆ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳೋದಕ್ಕೆ ಯಾವೆಲ್ಲ ಅಂಶಗಳು ಬೇಕು, ಏನು ಬೇಕು ಅನ್ನೋದು ಕೆಲಸವನ್ನು ಮಾಡ್ತಾ ಬರ್ತಾರೆ. ನೆಕ್ಸ್ಟ್ ಉದ್ಯೋಗದಾತರ ಕರ್ತವ್ಯಗಳು ಏನೇನಿದೆ, ಎಂಪ್ಲಾಯರ್ಸ್ ಏನು ದಟ್ ಏನು ಡ್ಯೂಟೀಸ್ ಏನೇನಿದೆ ಅಂತಲೂ ಕೂಡ ಡೆಫಿನೇಷನ್ ಅನ್ನು ಮಾಡಿರುವಂಥದ್ದು, ಜಾಗೃತಿಯಾದಂತಹ ಕಾರ್ಯಕ್ರಮಗಳನ್ನು ಅಳವಡಿಸ್ಕೊಳ್ಳುವಂಥದ್ದು, ಗಂಡು ಮಕ್ಕಳಲ್ಲಿ ಅಥವಾ ಪುರುಷ ಉದ್ಯೋಗಿಗಳಲ್ಲಿ ಮೇನ್ ಮಹಿಳಾ ಉದ್ಯೋಗಿಗಳ ಜೊತೆ ಹೇಗೆ ನಡ್ಕೋಬೇಕು, ಹೇಗೆ ನಡ್ಕೋಬಾರ್ದು ಅನ್ನುವಂತಹ ಒಂದು ಟ್ರೈನಿಂಗ್ಗಳನ್ನು ಕೊಡುವಂಥದ್ದು, ಸುರಕ್ಷಿತವಾದಂತಹ ಒಂದು ಎನ್ವೈರ್ನಮೆಂಟನ್ನು, ಒಂದು ಕೆಲಸದ ಸ್ಥಳವನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಈ ರೀತಿಯಾದಂತಹ ಮತ್ತು ಈ ಒಂದು prevention of sexual harassment at work ಪ್ಲೇಸ್ಗೆ ಸಂಬಂಧಪಟ್ಟಂತಹ ಅದು ಕಾಯ್ದೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತನ್ನ ಆಫೀಸ್ನಲ್ಲಿ ಅಳವಡಿಸುವಂಥದ್ದು, ಮಾಹಿತಿಯನ್ನು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಕೂಡ ಉದ್ಯೋಗದಾತರ ಕರ್ತವ್ಯಗಳಾಗಿರ್ತವೆ. ಇನ್ನು ದೂರು ಕಾರ್ಯವಿಧಾನಗಳು ಬಂದಾಗ ಹೇಗೆ ದೂರು ಕೊಡೋದು ಅಂತ ಬಂದಾಗ ಯೂಶಲಿ ಇವೆಲ್ಲವೂ ಕೂಡ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗಳಲ್ಲಿ ಮೊದಲಿಗೆ ದೂರನ್ನು ನೀಡುವಂಥದ್ದು, ವಿಚಾರಣೆಯನ್ನು ನಡೆಸುವಂಥದ್ದು ಅಂಡ್ ನ್ಯಾಯಯುತವಾದಂತಹ ಅವಕಾಶಗಳನ್ನು ಒದಗಿಸಿಕೊಟ್ಟು ಒಂದು ಕಾರ್ಯವಿಧಾನವನ್ನು ಕೂಡ ಈ ಆಕ್ಟ್ ನಮಗೆ ಕೊಟ್ಟಿರುವಂಥದ್ದು. ಅಂಡ್ ಪೆನಾಲ್ಟೀಸ್ ಕೂಡ ಕೊಡ್ತವೆ. ಅಂದರೆ ಮೇಲೆ ಹೇಳಿದಂತಹ ಅಥವಾ ಎಂಪ್ಲಾಯರ್ ಡ್ಯೂಟೀಸ್ ಅಂತ ಏನೇನಿದಾವೆ ಅಥವಾ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಏನಿದೆ ಇವ್ಯಾವುದನ್ನು ಕೂಡ ಲೈಕ್ ಏನು ಒಂದು ಫಾರ್ಮ್ ಮಾಡಲಿಲ್ಲ ಅಂತ ಅಂದರೆ, ನಿಬಂಧನೆಗಳನ್ನ ಪಾಲಿಸದಲ್ಲೇ ಇದ್ರೆ ಅವರಿಗೆ ದಂಡವನ್ನು ವಿಧಿಸುವಂತಹ ಅಥವಾ ಅವರ ಒಂದು ವ್ಯಾಪಾರ ಪರವಾನಗಿಯನ್ನು, ಅಂದರೆ ಬಿಸ್ನೆಸ್ ಪರ್ಮಿಟ್ ಅಂತ ನಾವೇನು ಕೊಟ್ಟಿರ್ತಾರೆ ಗೌರ್ನಮೆಂಟು, ಅದನ್ನು ರದ್ದುಗೊಳಿಸೋದಕ್ಕೆ ಗೊಳಿಸುವಂತಹ ಎಲ್ಲ ಅಂಶ ಏನು ಅಧಿಕಾರವನ್ನು ಸರ್ಕಾರ ಹೊಂದಿರುತ್ತೆ ಅನ್ನುವಂಥದ್ದು. ಇವು ಪ್ರಮುಖವಾದಂತಹ prevention of sexual harassment at work place ಕಾಯ್ದೆಯ ಪ್ರಮುಖ ನಿಬಂಧನೆ ಕೂಡ ಹೇಳ್ತಾ ಬರುವಂಥದ್ದು. ಅಂಡ್ ಈ ಕಾಯ್ದೆಯ ಮಹತ್ವವೇನು, ಇಂಪಾರ್ಟೆನ್ಸ್ ಏನು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಮಹಿಳೆಯರ ಒಂದು ಭಾವನಾತ್ಮಕವಾದಂತಹ ಒಂದು ಯೋಗಕ್ಷೇಮವನ್ನ, ವೆಲ್ನೆಸ್ ಅನ್ನು ಕಾಪಾಡುತ್ತೆ. ಅಂದ್ರೆ ಮಹಿಳೆಯರು ತಮ್ಮ ಮೇಲಾಗುವಂತಹ ಲೈಂಗಿಕ ದೌರ್ಜನ್ಯವನ್ನ ಮುಕ್ತವಾಗಿ ತಾವು ಎದುರಿಸಿದಾಗ, ಒಂದು ಫೇವರಬಲ್ ಅದು ಸೆಕ್ಷುವಲ್ ಫೇವರ್ಸ್ ಏನಿರುತ್ತೆ ಈ ರೀತಿಯಾದ ವಿರುದ್ಧ ನಿಂತ್ಕೊಂಡಾಗ, ಸೊ ಅವರು ಲೈಕ್ ಅಂದರೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ನನಗೊಂದು ಏನೋ ಒಂದು ಆಫೀಸ್ ಇದೆ ಅಥವಾ ಒಂದು ಕಚೇರಿ ಇದೆ, ಅಥವಾ ಕಂಪ್ಲೇಂಟ್ ನಾನು ಏನೋ ಒಂದು ಸಮಿತಿನಲ್ಲಿ ಕಂಪ್ಲೇಂಟ್ ಮಾಡ್ಬೋದು, ನನ್ನ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯವನ್ನು ನಾನು ಹೇಳ್ಕೊಂಡು ಅದಕ್ಕೆ ಸೂಕ್ತವಾದಂಥ ಪರಿಹಾರಗಳನ್ನು ಅಥವಾ ಶಿಕ್ಷೆಯನ್ನು ನಾನು ಕೊಡಿಸ್ಬೋದು ಅನ್ನಂತಹ ಮನಗಂಡ್ರೆ ಅವರು ಹೆಚ್ಚು ಎಮೋಷ್ನಲಿ ಅಥವಾ ಮೆಂಟಲಿ ತುಂಬ ಸ್ಟ್ರೆಸ್ ಆಗೋದಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟೋ ಕೆಲಸಗಳಲ್ಲಿ ಅಥವಾ ಎಷ್ಟೋ ಆಫೀಸ್ಗಳಲ್ಲಿ ಕೆಲಸವನ್ನು ಬಿಡೋದಿಕ್ಕೆ ಅಥವಾ ಅವರ ಒಂದು ಕಾರ್ಯಕ್ಷಮತೆ ಮೇಲೆ ಅಥವಾ ಅವರ ಮೆಂಟಲ್ ಏನೋ ವೆಲ್ನೆಸ್ ಮೇಲೆ ಎಫೆಕ್ಟ್ ಮಾಡುವಂಥದ್ದು ಈ ಕೆಲಸ. ಅಂದರೆ ಯಾರ ಹತ್ರ ಹೇಳ್ಕೋಬೇಕು, ಎಲ್ಲಿ ಹೇಳ್ಕೋಬೇಕು, ಇದಕ್ಕೆ ಪರಿಹಾರವೇನು ಅನ್ನುವಂಥದ್ದು ಎಷ್ಟೋ ಅಂಶಗಳು ಗೊತ್ತೇ ಇರೋದಿಲ್ಲ. ಬಟ್ ಈ ಆ್ಯಕ್ಟ್ಗಳ ಮೂಲಕ ಬಂದಾಗ, ಈ ಆ್ಯಕ್ಟ್ಗಳನ್ನು ಏನು ಕಾನೂನುಬದ್ಧವಾಗಿ ಎಲ್ಲ ಆಫೀಸ್ಗಳಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿದಾಗ, ಸೊ ಓಕೆ, ನನ್ನ ಮೇಲೆ ಏನೋ ಒಂದು ದೌರ್ಜನ್ಯ ಆದಾಗ, ನನ್ನ ಮೇಲೆ ಏನೋ ಒಂದು ಇಲ್ಲಿ ಈ ರೀತಿಯಾದಂತಹ ಮಿಸ್ಬಿಹೇವಿಯರ್ಸು ಅಥವಾ ಮಿಸ್ಕಂಡಕ್ಟ್ ಏನೋ ಒಂದು ಆದಾಗ, ನಾನು ಈ ರೀತಿಯಾದಂತಹ ಒಂದು ದೂರು ಸಮಿತಿನಲ್ಲಿ ದೂರನ್ನು ಕೊಟ್ಟು ಅವರಿಗೆ ಶಿಕ್ಷೆಯನ್ನು ಕೊಡಿಸಬಹುದು ಅಂತ ಗೊತ್ತಾದಾಗ ಮಹಿಳೆ ಕೂಡ ಒಂದು ಏನು ಮೆಂಟಲ್ ವೆಲ್ನೆಸ್ ಅನ್ನುವಂಥದ್ದು, ಎಮೋಷ್ನಲ್ ಆಗಿ ವೆಲ್ನೆಸ್ ಅನ್ನುವಂಥದ್ದನ್ನ ಇರ್ತಾರೆ. ಆ ಮೆಂಟಲ್ ವೆಲ್ನೆಸ್ಸು ಅಥವಾ ಲೈಕ್ ಏನೋ ಲೈಕ್ ಎಮೋಷ್ನಲ್ ವೆಲ್ನೆಸ್ ಇದ್ದಾಗ ಹೆಚ್ಚಿನ ಒಂದು ಉದ್ಯೋಗದ ಕಡೆ ಅಥವಾ ಅವರ ಕಾರ್ಯಕ್ಷಮತೆ ಕಡೆ ಹೆಚ್ಚಿನ ಅವರು ಗಮನವನ್ನು ಹರಿಸಬಹುದು. ಆ್ಯಂಡ್ ಈ ರೀತಿಯಾದಂತಹ ಇದು ಮಾಡೋದ್ರಿಂದನೂ ಕೂಡ ಒಂದಷ್ಟು ದೈಹಿಕವಾದಂತಹ ಆರೋಗ್ಯಗಳಾಗಿರ್ಬೋದು ಇವೆಲ್ಲವೂ ಕೂಡ ಸುಧಾರಿಸುತ್ತೆ. ಅಂಡ್ ಆರ್ಥಿಕ ಸಂಕಷ್ಟಗಳಿಂದ, ಅಂದರೆ ಕೆಲಸ ಬಿಡೋದಕ್ಕೆ ಮೇನ್ ಒಂದು ರೀಸನ್ ಇದು, ಅಂದರೆ ಸೆಕ್ಷುವಲ್ ಫೇವರ್ಸು ಅಥವಾ ಸೆಕ್ಷುವಲ್ ಮಿಸ್ಕಂಡಕ್ಟ್ಸು ಅಥವಾ ಏನು ಲೈಕ್ ಅವರನ್ನು ಸೆಕ್ಷುವಲಿ ತುಂಬ ಮಿಸ್ಟ್ರೀಟ್ ಮಾಡುವಂಥದ್ದು, ಈ ರೀತಿಯಾದಂಥದ್ದು ಎಷ್ಟೋ ಜನ ಮಹಿಳೆಯರು ತುಂಬ ಕೆಲಸವನ್ನು ಬಿಟ್ಟು ನನಗೆ ಯಾವುದು ಬೇಡಪ್ಪ, ನಾನು ಮನೆಯಲ್ಲೇ ಇರ್ತೀನಿ, ನನಗೆ ಏನು ಬೇಕು ಈ ಥರದ್ದು ಅನ್ನುವಂಥದ್ದು ಮನಸ್ಥಿತಿ ಬೆಳೆಸ್ಕೊಳ್ಳೋದಕ್ಕೆ ಕಾರಣ ಕೂಡ ಇದು. ಈ ರೀತಿ ಆದಾಗ ಅವರನ್ನು ಎಕನಾಮಿಕಲಿ ತುಂಬ ಆರ್ಥಿಕವಾಗಿ ಕೂಡ ಹಿಂದುಳಿತಾ ಬರ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಟಿಗಳಲ್ಲಿ ಯೂಶ್ವಲಿ ಪುರುಷ ಮತ್ತು ಮಹಿಳೆಯರು ಅಥವಾ ದಂಪತಿಗಳಿಬ್ಬರು ಕೂಡ ದುಡಿದ್ರು ಕೂಡ ಸಾಲಲ್ಲ. ಅಂಥದ್ರಲ್ಲಿ ಮಹಿಳೆಯರು ಈ ರೀತಿಯಾದ ಸಮಸ್ಯೆಗಳನ್ನು ಎದುರಿಸ್ತಾ ಬಂದಾಗ ಅವ್ರ ಮನಗುಂದಿ ಕೆಲಸವನ್ನು ತ್ಯಜಿಸಿ ಮನೆಯಲ್ಲೇ ಇರ್ತಾರೆ. ಸೊ ಆ ನಂತರದಲ್ಲಿ ಆ ಒಂದು ಕುಟುಂಬನ ಆದಾಯದ ಮೇಲೆ, ಉಳಿತಾಯದ ಮೇಲೆ ಹೆಚ್ಚಿನ ಒಂದು ಆರ್ಥಿಕವಾದಂತಹ ಹೊರೆಗಳು ಬೀಳ್ತವೆ. ಸೊ ಅದನ್ನು ತಪ್ಪಿಸೋದಕ್ಕೂ ಕೂಡ ಈ ಆ್ಯಕ್ಟ್ ತುಂಬಾನೇ ಕೆಲಸ ಮಾಡುತ್ತೆ. ಸೊ ಕೆಲಸದಿಂದ ತೆಗ್ದಾಕುವಂತಹ ಎದುರಿಸುವಂಥದ್ದು, ಅಂದರೆ ಫಾರ್ ಎಕ್ಸಾಂಪಲ್ ನೀನು ನನಗೆ ಸೆಕ್ಷುವಲ್ ಫೇವರ್ಸ್ ಕೊಡಲಿಲ್ಲ ಅಂದರೆ ನಿನ್ನ ಕೆಲಸದಿಂದ ತೆಗಿತೀನಿ ಅನ್ನುವಂತಹ ಮಾತುಗಳೇನಾದರೂ ಬಂದಾಗ, ಸೊ ಅವರನ್ನು ಧೈರ್ಯವಾಗಿ ಅವ್ರನ್ನ ದೂರು ಸಮಿತಿಗಳಲ್ಲಿ ಮಾಡುವಂಥದ್ದು. ಅಕಸ್ಮಾತ್ ಇದನ್ನು ಅವ್ರನ್ನ ಒಪ್ಕೊಳ್ಳೇಬೇಕು, ಅವ್ರ ಜೊತೆ ಸೆಕ್ಷುವಲಿ ಇದು ಮಾಡಬೇಕು ಅನ್ನುವಂಥದ್ದು ಯಾವುದೇ ರೀಸನ್ ಇರೋದಿಲ್ಲ. ಸೊ ಇದರಿಂದಾಗಿ ನಮ್ಮ ಮಹತ್ವವನ್ನು ನಾವು ನೋಡ್ತಾ ಬರ್ತೀವಿ. And what are the limitations ಏನಿದಾವೆ ಈ ಕಾಯ್ದೆದು ಅಂತ ಬಂದಾಗ, ಹೌದು, ಯಾವುದಾದ್ರೂ ಒಂದು ವಿಷಯ ಬಂದಾಗ ಹೆಚ್ಚಿನ ಒಂದು ಪ್ರಯೋಜನಗಳು ಇದ್ದೇ ಇರ್ತವೆ, ಅದ್ರ ಜೊತೆಗೆ ಕೆಲವು ರೀತಿಯಾದಂತಹ ಮಿತಿಗಳನ್ನು ಕೂಡ ಇರ್ತವೆ. ಅಂದರೆ ತಪ್ಪುಗಳು ಅಂತ ನಾವು ಕರೆಯೋದಕ್ಕಾಗಲ್ಲ, ಅದನ್ನು ಲಿಮಿಟೇಷನ್ಸ್ ಅಂತ ಕರಿತಾ ಬರ್ಬೋದು. What are the ಲಿಮಿಶೇ ಲಿಮಿಟೇಷನ್ಸ್ ಏನಿದೆ ಈ ಆ್ಯಕ್ಟ್ನಲ್ಲಿರುವಂತಹ, ಈ ಕಾಯ್ದೆನಲ್ಲಿರುವಂತಹ ಲಿಮಿಟೇಷನ್ಸ್ ಏನೇನು, ಮಿತಿಗಳೇನು ಅಂತ ಬಂದಾಗ ಮುಖ್ಯವಾಗಿ ಇದು ಜೆಂಡರ್ ನ್ಯೂಟ್ರಲ್ ಆಗಿಲ್ದಲೇ ಇರುವಂಥದ್ದು, ಅಂದರೆ ಲಿಂಗ ತಟಸ್ಥತೆ ಅಂತ ಕರಿತೀವಿ. ಅಂದರೆ ಈ ಕಾಯ್ದೆ ಮುಖ್ಯವಾಗಿ ವ್ಯವಹರಿಸುವಂಥದ್ದು ಕೇವಲ ಮಹಿಳಾ ಉದ್ಯೋಗಿಗಳ ಮೇಲೆ, ಆದರೆ ಪುರುಷ ಉದ್ಯೋಗಿಗಳ ಮೇಲೂ ಕೂಡ ಆಗುವಂತಹ sexual misconduct, sexual favours, sexually harass ಮಾಡುವಂಥದ್ದು ಏನಾದರೂ ಇದ್ದರೆ ಅವ್ರು ಎಲ್ಲಿ ದೂರನ್ನು ಕೊಡಬೇಕು, ಅಥವಾ ಅವ್ರಿಗೆ ಏನು ಅವರ ಒಂದು ಸಮಸ್ಯೆಗಳು ಸಮಸ್ಯೆಗಳು ಅಲ್ಲವೇ, ಅವರ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಸಿಗುತ್ತೆ, ಈ ರೀತಿಯಾದಂತಹ ಅಂಶಗಳು ಬರ್ತವೆ. ಅಂದರೆ ಉದ್ಯೋಗ ಸ್ಥಳದಲ್ಲಿ ಯಾರ ಮೇಲೆ ಲೈಂಗಿಕ ದೌರ್ಜನ್ಯ ಆದರೂ ಕೂಡ ಅದನ್ನು ಅವರು ಯೂಶಲಿ ಅದನ್ನು ಲೈಕ್ ಮಾಡ್ತಾ ಬಂದಾಗ ಹೆಚ್ಚು ಒಂದು ಪರಿಣಾಮಕಾರಿಯಾಗುತ್ತೆ. ಬಟ್ ಈ ಆಕ್ಟ್ ಏನು ಹೇಳುತ್ತೆ, ಕೇವಲ ವುಮೆನ್ಗೆ, ಅಂದರೆ ಮಹಿಳಾ ಉದ್ಯೋಗಿಗಳು ಏನಿರ್ತಾರೆ ಅವರ ಮೇಲೆ ಮಾತ್ರ ಹೆಚ್ಚು ಕನ್ಸರ್ನನ್ನು ಹೊಂದಿದೆ. ಅದರಿಂದಾಗಿ ಇದನ್ನು ಆದಷ್ಟು ಲಿಂಗ ತಟಸ್ಥವಾಗಿಸಿದಾಗ ನೆಕ್ಸ್ಟ್ ತಿದ್ದುಪಡಿಗಳನ್ನ ಮಾಡ್ತಾ ಬರ್ಬೋದು. ಅಂದರೆ ಅಮೆಂಡ್ಮೆಂಟ್ಗಳನ್ನು ತರೋದ್ರ ಮೂಲಕ ಏನು ಮಹಿಳೆಯರು ಅಂತ ಇದ್ದಾರೆ ಅದನ್ನು ಲಿಂಗ ತಟಸ್ಥ ಮಾಡಿ ಯಾರಿಗೇ ಆದರೂ ಕೂಡ ಉದ್ಯೋಗ ಸ್ಥಳಗಳಲ್ಲಿ ಯಾರಿಗೇ ಒಂದು ಈ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯವಾದಾಗ ಅದರ ವಿರುದ್ಧ ಅವರು ಹೋರಾಡೋದಕ್ಕೆ ಒಂದು ಹೆಲ್ಪನ್ನು ನೀಡಬೇಕು. ಅಂಡ್ ಕಾನೂನಿನಲ್ಲಿರುವಂತಹ ಇರ್ರೆಗ್ಯುಲಾರಿಟೀಸ್ ಅಂತ ಕರಿತೀವಿ ಅಥವಾ ಅಸ್ಪಷ್ಟತೆಗಳು ಅಂತ ಕರಿತೀವಿ. ಔಪಚಾರಿಕವಾಗಿ ದೂರು ಇಲ್ಲದೆ ಉದ್ಯೋಗದಾತರ ಗಮನಕ್ಕೆ ಬರುವಂತಹ ಅನಾಮಧೇಯ, ಸೊ ಅನಾನಮಸ್ ದೂರುಗಳೇನಿರ್ತವೆ, ಘಟನೆಗಳೇನಿರ್ತವೆ, ಅದ್ರ ಬಗ್ಗೆ ಹೇಗೆ ನಿರ್ವಹಿಸಬೇಕು, ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಕಾನೂನಲ್ಲೂ ಕೂಡ ಒಂದಷ್ಟು ಆನ್ಸರ್ಗಳಿಲ್ಲದಲೇ ಇರುವಂಥದ್ದು. ಅಂಡ್ ಅಂತರ್ ಸಾಂಸ್ಥಿಕ ದೂರುಗಳು ಅಂತ ಕರಿತೀವಿ ಅಥವಾ ಇಂಟರ್ನಲ್ ಏನು ಇಂಟರ್ ಡಿಪಾರ್ಟ್ಮೆಂಟ್ ದೂರುಗಳು ಬಂದಾಗ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಅಥವಾ ಸಂಧಾನಗಳು ಬಂದಾಗ ಸ್ಪಷ್ಟತೆ ಇಲ್ಲದಲೇ ಇರುವಂಥದ್ದು. ಅಂದರೆ ಸಂಧಾನ ಅಕಸ್ಮಾತ್ ನಾವೇನಾದರೂ ಎರಡೂ ಪಾರ್ಟಿಗಳು ಏನಾದರೂ ಸಂಧಾನ ಮಾಡ್ಕೋತೀವಿ, ನಾನು ಅವ್ರ ಹತ್ರ ನಾನು ಮಾಡಿ ತಪ್ಪು ಅಂತ ಪರ್ಸ್ನಲಿ ನಾನು ಅವರನ್ನು ಕ್ಷಮೆ ಕೇಳಿಕೊಂಡು ನಾನು ಅದನ್ನು ಹೊರಬರ್ತೇನೆ, ನನಗೆ ಲೀಗಲಿ ನನಗೆ ಶಿಕ್ಷೆ ಬೇಡ ಅಂತ ಬಂದಾಗ ಅದನ್ನ ಏನು ಮಾಡುವಂಥದ್ದು, ಅದಕ್ಕೆ ಅದ್ರ ಬಗ್ಗೆ ಏನಾದರೂ ಸ್ಪಷ್ಟತೆ ಇದೆಯಾ, ಆ ರೀತಿ ಮಾಡ್ಕೋಬೋದಾ, ಈ ರೀತಿಯಾದಂಥದ್ದು. ಅದ್ರ ಜೊತೆಗೆ ಇಂಟರ್ನಲ್ ಕಂಪ್ಲೇಂಟ್ ಕಮ್ಯುನಿಟಿಗೆ ಯಾವುದೇ ರೀತಿಯಾದಂಥ ಒಂದು ಲೀಗಲ್ ಸ್ಟೇಟಸ್ ಇಲ್ದಲ್ಲೇ ಇರುವಂಥದ್ದು, ಅಂದರೆ ಕಾನೂನಾತ್ಮಕವಾದಂತಹ ಒಂದು ಸ್ಥಾನಮಾನ ಇಲ್ದಲ್ಲೇ ಇರುವಂಥದ್ದಾಗಿರ್ಬೋದು. ಅಂಡ್ ಅನುಷ್ಠಾನದ ಸವಾಲುಗಳು ಅಂತ ಕರಿತೀವಿ. ಅಂದರೆ ಇಂಪ್ಲಿಮೆಂಟನ್ನು ಎಷ್ಟು ಕಂಪ್ನಿಗಳು ಮಾಡ್ಕೊಂಡಿದ್ದಾವೆ, ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಕಾನೂನಾಗಿದೆ, ಅಂದರೆ ಇದು ಒಂದು ಕಾನೂನು. ಅಂದರೆ ಹತ್ತು ಜನ ಉದ್ಯೋಗಿಗಳಿಗಿಂತ ಹೆಚ್ಚು ಉದ್ಯೋಗಿಗಳಿರುವಂತಹ ಸಂಸ್ಥೆಗಳಲ್ಲಿ ಈ ರೀತಿಯಾದಂತಹ POSH ಆಕ್ಟ್ ಬಗ್ಗೆ ಅಥವಾ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿನ ಫಾರ್ಮ್ ಮಾಡಲೇಬೇಕು, ಅದು ಕಾನೂನು ಹೇಳುತ್ತೆ. ಬಟ್ ಎಷ್ಟು ಸಂಸ್ಥೆಗಳು, ಎಷ್ಟು ಕಂಪನಿಗಳು ಈ ಒಂದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನ ಫಾರ್ಮ್ ಮಾಡಿದವೆ, ಅಥವಾ ಈ ಒಂದು ಸಂಸ್ಥೆಗಳಲ್ಲಿ ಆಗುವಂತಹ ಏನು ಲೈಕ್ ಸೆಕ್ಷುವಲ್ ಹರಾಸ್ಮೆಂಟ್ ಅನ್ನ ಎಷ್ಟು ದಕ್ಷವಾಗಿ ಅದನ್ನ ವಿಚಾರಣೆಯನ್ನ ಮಾಡಿದ್ದಾರೆ, ಅಥವಾ ಕಂಪನಿಯ ಉದ್ಯೋಗಿಗಳಿಗೆ ಇದ್ರ ಬಗ್ಗೆ ಎಷ್ಟು ಮಟ್ಟಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಅಂಶಗಳು ಬರ್ತವೆ. ಇವೇನಿದ್ರು ಕೇವಲ I T B T ಅಥವಾ ಲೈಕ್ ಮಲ್ಟಿ ಏನು ಎಮ್ ಎನ್ ಸಿಗಳಲ್ಲಿ, ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಅಷ್ಟೇ ಇದಾವೆ. ಸೊ ಇನ್ನು ಮಿಕ್ಕಂತ ಅದರ್ ಕಂಪ್ನಿಗಳಲ್ಲಿ ಅಥವಾ ಅದರ್ ಏನೋ ಲೋವರ್ಸ್ ಅಥವಾ ಅದರ್ ಇದರಲ್ಲಿ ಅಥವಾ ಅಸಂಘಟಿತ ವಲಯಗಳಲ್ಲಿ ಏನಾದರೂ ಉಂಟಾದಾಗ ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಸೊ ಈ ರೀತಿಯಾದಂತಹ ಅಂಶಗಳೇನಿದಾವೆ ಇದು ಆಲ್ಮೋಸ್ಟ್ ಇದು ಸಂಘಟಿತ ವಲಯಕ್ಕೆ ಸೀಮಿತವಾಗಿದೆ. ಅಸಂಘಟಿತ ವಲಯಕ್ಕೆ ಅಂತ ಬಂದಾಗ ವ್ಯಾಪಾರಿಗಳಾಗಿರ್ತಾರೆ, ಅಥವಾ ಏನು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂಥದ್ದು, ಗುಜರಿಗಳಲ್ಲಿ ಕೆಲಸ ಮಾಡುವಂಥದ್ದು, ಅಥವಾ ಗಾರೆ ಕೆಲಸಗಳಲ್ಲಿ, ಬಿಲ್ಡಿಂಗ್ಗಳಲ್ಲಿ ಕೆಲಸ ಮಾಡುವಂಥದ್ದು, ಈ ರೀತಿ ಬಂದಾಗ ಸೊ ಅವ್ರು ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಯಾರು ಕಂಪ್ಲೇಂಟ್ ಕೊಡಬೇಕು, ಈ ರೀತಿಯಾದಂತಹ ಒಂದಷ್ಟು ಅಂಶಗಳನ್ನು ಕೂಡ ಇದು ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದಕ್ಕೆ ಪರಿಹಾರಗಳು ಏನೇನಿದೆ, ವೇ ಫಾರ್ವರ್ಡ್ಸ್ ಏನೇನು ಅಂತ ಬಂದಾಗ ಉದ್ಯೋಗ ಸ್ಥಳ ಅನ್ನುವಂಥದ್ದನ್ನು ಇನ್ನೊಂದಷ್ಟು ವೆಲ್ ಡಿಫೈನ್ ಮಾಡಬೇಕು. ಅಂದರೆ ಇತ್ತೀಚೆಗೆ ನಾನು ಆವಾಗಲೇ ಹೇಳಿದಾಗೆ ಪೊಲಿಟಿಕಲ್ ಪಾರ್ಟೀಸ್ನ ಉದ್ಯೋಗ ಸ್ಥಳ ಅಂತ ಕನ್ಸಿಡರ್ ಮಾಡಿಲ್ಲ. ಅಂದರೆ ಈಗ ಮಹಿಳೆಯರಿಗೆ ಯೂಶಲಿ ಪೊಲಿಟಿಕಲ್ ಪಾರ್ಟೀಸ್ ರ್ಯಾಲಿಗಳಲ್ಲಿ ಅಥವಾ ಒಂದು ಪಾರ್ಟಿಯನ್ನು ಬೆಳೆಸೋದಿಕ್ಕೆ, ಒಂದು ರಾಜಕೀಯ ಪಕ್ಷವನ್ನು ಬೆಳೆಸೋದಿಕ್ಕೆ ಪುರುಷರಷ್ಟೇ ಮಹಿಳೆಯರು ಕೂಡ ಒಂದು ಹೋರಾಡ್ತಾರೆ ಅಥವಾ ಅದರಲ್ಲೂ ಕೂಡ ಭಾಗವಹಿಸ್ತಾರೆ. ಅಂಥವ್ರಿಗೆ ಆ ಪೊಲಿಟಿಕಲ್ ಪಾರ್ಟೀಸ್ಗಳಲ್ಲಿ, ರ್ಯಾಲಿಗಳಲ್ಲಿ ಅಥವಾ ಆ ಪೊಲಿಟಿಕಲ್ ಪಾರ್ಟಿಯನ್ನು ಕಟ್ಟೋದ್ರಲ್ಲಿ ಏನಾದರೂ ಕೆಲಸಗಳಲ್ಲಿ ಆ ನಡುವೆ ಅವ್ರಿಗೇನಾದರೂ ಸೆಕ್ಷುವಲ್ ಹರಾಸ್ಮೆಂಟ್ ಆದರೆ ಸೊ ಅದನ್ನು ಉದ್ಯೋಗ ಸ್ಥಳ ಅಂತ ಕನ್ಸಿಡರ್ ಮಾಡಬೇಕಾ ಇಲ್ವಾ, ಸೊ ಹಂಗೆ ಮಾಡಲಿಲ್ಲ ಅಂದರೆ ಅದು ತಪ್ಪಾಗಲ್ವಾ, ಈ ರೀತಿಯಾದಂತಹ ಒಂದಷ್ಟು ಡೆಫಿನೇಷನ್ಸನ್ನು ಇನ್ನೊಂದಷ್ಟು ಕ್ಲಾರಿಟಿಯನ್ನು ಕೊಡಬೇಕಾಗಿದೆ. ಲಿಂಗ ತಟಸ್ಥ ಆಗಿಸುವಂಥದ್ದು, ಜೆಂಡರ್ ನ್ಯೂಟ್ರಲ್ ಆಗಿ ಮಾಡುವಂಥದ್ದು, ಉದ್ಯೋಗ ಸ್ಥಳದಲ್ಲೇ ಯಾರ ಮೇಲೆ ಆದರೂ ಪರವಾಗಿಲ್ಲ, ಯಾರ ಮೇಲೆ ಸೆಕ್ಷುವಲಿ ಹರಾಸ್ಮೆಂಟ್ ಆದರೆ ಅದನ್ನು ಏನು ಕಾ ಅವರ ಅವರನ್ನು ಕಾಪಾಡುವಂತಹ ಮತ್ತು ಆ ಶಿಕ್ಷೆ ಆ ತಪ್ಪನ್ನು ಮಾಡಿದವ್ರ ಮೇಲೆ ಶಿಕ್ಷೆಯನ್ನು ಕೊಡುವಂತಹ ಕೆಲಸವನ್ನು ಆಗಬೇಕಾಗಿರತ್ತೆ. ಆ್ಯಂಡ್ ವರ್ತಮಾನದ ವಾಸ್ತವಗಳು ಏನಿದೆ ಅದಕ್ಕೆ ಅರ್ಥಕೊಂಡು ದೂರಸ್ಥ ಕೆಲಸಗಳಾಗಿರ್ಬೋದು ಅಥವಾ ಲೈಕ್ ಹೈಬ್ರಿಡ್ ಏನು ಎನ್ವೈರನ್ಮೆಂಟ್ ಏನು ಸಂಕೀರ್ಣತೆ ಏನಿರುತ್ತೆ, ಕಾಂಪ್ಲೆಕ್ಸಿಟಿ ಏನಿರುತ್ತೆ, ಅದುಗಳಿಗೆಲ್ಲವನ್ನೂ ಸ್ಪಷ್ಟವಾಗಿ ಇನ್ನೊಂದಷ್ಟು ಡೆಫಿನೇಷನನ್ನು ಮಾಡುವಂಥದ್ದು. ಆ್ಯಂಡ್ I C C ಸದಸ್ಯರಿಗೆ ಅಥವಾ ಈ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗಳಿಗೆ ಯೂಶಲಿ ಟ್ರೈನಿಂಗನ್ನು ಅಥವಾ ಲೈಕ್ ಸಂಪನ್ಮೂಲಗಳನ್ನ, ರಿಸೋರ್ಸ್ಗಳನ್ನು ಒದಗಿಸುವಂಥದ್ದು, ಆ ಮೂಲಕ ಅವರನ್ನು ಹೆಚ್ಚು ಜಕ್ ದಕ್ಷವಾಗಿ ಈ ರೀತಿ ಕೇಸ್ಗಳನ್ನು ಪರಿಸರಿಸೋದಕ್ಕೆ ಅಥವಾ ಪರಿಹರಿಸೋದಕ್ಕೆ ಅವರನ್ನು ತಯಾರು ಮಾಡಬೇಕಾಗಿರುತ್ತೆ. ಅದೆಲ್ಲದರ ಜೊತೆಗೆ ಜಾಗೃತಿಯನ್ನು ಮೂಡಿಸುವಂಥದ್ದು. ಅಂದರೆ ಎಂಪ್ಲಾಯಿಗಳಲ್ಲಿ ಈ ತಿ ಈ ಥರದವಾದಂತಹ ಒಂದು ಒಂದು ಏನು ಅಂಶವಿದೆ ಅಥವಾ POSH ಆಕ್ಟ್ ಅನ್ನುವಂಥದ್ದಿದೆ, ನಿಮ್ಗೇನಾದರೂ ಆದರೆ ಅದನ್ನು ಈ ರೀತಿಯಾಗಿ ಅದನ್ನು ಲೈಕ್ ಹ್ಯಾಂಡ್ಲ್ ಮಾಡ್ಬೋದು, ಅದನ್ನು ನೀವೇ ಮುಚ್ಚಿಟ್ಕೊಂಡು ನೀವು ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸ್ಬೇಕಾಗಿಲ್ಲ ಅಥವಾ ದೈಹಿಕವಾದಂತಹ ಹಿಂಸೆಯನ್ನು ಅನುಭವಿಸಬೇಕಾಗಿಲ್ಲ, ಇದರಿಂದಾಗಿ ನೀವು ಕೆಲಸವನ್ನು ತೊರಿಬೇಕಾಗಿಲ್ಲ ಅಥವಾ ಅವರಿಗೆ ಸೆಕ್ಷುವಲ್ ಫೇವರ್ಸನ್ನು ಮಾಡಬೇಕಾಗಿಲ್ಲ ಅನ್ನುವಂತಹ ಮಾಹಿತಿಯನ್ನು ಬೆಳೆಸಬೇಕಾಗಿದೆ ಅಥವಾ ಮಾಹಿತಿಯನ್ನು ಏನು ಲೈಕ್ ನಾಗರಿಕರಲ್ಲಿ ತುಂಬಬೇಕಾಗಿದೆ. ಅದಕ್ಕೆ ಯೂಶ್ವಲಿ ಸೋಷಿಯಲ್ ಮೀಡಿಯಾಸ್ ಆಗಿರ್ಬೋದು ಅಥವಾ ಎಜುಕೇಷನ್ ಸಿಸ್ಟಮ್ಸ್ ಆಗಿರ್ಬೋದು ಅಥವಾ ಲೈಕ್ ಎನಿ ಅದರ್ ಇನ್ಫ ಸೋರ್ಸಸ್ ಆಗಿರ್ ವೇ ಆಗಿರ್ಬೋದು, ಎಲ್ಲವನ್ನು ಬಳಸ್ಕೊಂಡು ಈ ರೀತಿಯಾದಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಸೊ ಇದಿಷ್ಟು ಏನು prevention of sexual harassment at work place ಏನು ಆ್ಯಕ್ಟ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.